ಮೈಸೂರು ಜಿಲ್ಲೆ ನಗರಕ್ಕೆ ಸುಮಾರು 2,000 ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ. ಅವರು ಮೈಸೂರು ಜಿಲ್ಲೆಯಲ್ಲಿ 17, 18, 19 ಕಾರ್ಯಕ್ರಮಗಳಿದ್ದಾವೆ 3 ದಿನ. ಅದಕ್ಕೆ ನಮ್ಮ ಎಲ್ಲ MLAಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೀವಿ. ಈ ಥರ ನಮಗೆ ಸುಮಾರು ಮೈಸೂರು ನಗರಕ್ಕೆ 2,600 ಕೋಟಿ ರೂಪಾಯಿ ಹತ್ತತ್ರ ಹಣಕಾಸಿನ ಮಂಜೂರಾತಿಯನ್ನು ಕೊಟ್ಟಿದ್ದೀರಿ. ಕೆಲವು ಶಂಕುಸ್ಥಾಪನೆ ಇದೆ, ಕೆಲವು ಉದ್ಘಾಟನೆ ಇದ್ದಾವೆ. ಅದಕ್ಕೆ ನೀವು ಬಂದು ಬರಬೇಕು. ಅದಕ್ಕೆ ನಿಮ್ಮ ಗೌರವಾರ್ಥವಾಗಿ ಒಂದು ಸಭೆ ಮಾಡಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರು, ಒಂದು ನಗರ ಮತ್ತು ಮೈಸೂರು ಜಿಲ್ಲೆ ಶಾಸಕರುಗಳೆಲ್ಲ ಸೇರಿ ಮತ್ತು ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಚರ್ಚೆ ಮಾಡಿದ್ವಿ. ಅದಕ್ಕೆಲ್ಲರೂ ಅದನ್ನು ಒಪ್ಪಿ ಒಂದು ದೊಡ್ಡ ಸಮಾವೇಶವನ್ನು ಮಾಡೋಣ, ಸರ್ಕಾರ ಇಷ್ಟೊಂದು ಹಣನ ನಮಗೆ ಕೊಟ್ಟಿದ್ದಾರೆ ಬೇರೆ ಬೇರೆ ಯೋಜನೆಗೆ ಅಂತೇಳಿ ಹೇಳಿದ್ದಾರೆ. 19ನೇ ತಾರೀಕು ಮಹಾರಾಜಾಸ್ ಕಾಲೇಜಲ್ಲಿ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟದ್ದು ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಅದೇ ಶಕ್ತಿ ಪ್ರದರ್ಶನ ಏನಾದ್ರು ಇರ್ತದೆ?
ಶಕ್ತಿ ಏನು ಬಂತು ಇದರಲ್ಲಿ?
ಯಾಕಂತಂದ್ರೆ ಈಗ
ಶಕ್ತಿ ಯೋಜನೆಯೂ ಇದೆ. ಶಕ್ತಿ ಅಂದರೆ ಪವರ್.
ಅಲ್ಲ, ಸರ್ಕಾರದ ಒಳಗಡೆ ಕುರ್ಚಿ, ನಿಜವಾದ ಶಕ್ತಿ ಕೇಂದ್ರದ ಕುರ್ಚಿ ಹಿಡಿಯುವಂತ ಕೆಲಸಗಳು ತುಂಬಾ ಬಹಳ ಇದಾಗಿ ನಡೀತಾ ಇದೆ.
ಶಕ್ತಿ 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 ಅಂದರೆ ಪವರ್. ಏನು ನಡೀತಾ ಇದೆ?
ಕುರ್ಚಿ ಬದಲಾವಣೆ ವಿಚಾರಗಳು ನಡೀತಾ ಇದೆ. ಕುರ್ಚಿ ಬದಲಾವಣೆ, ಸಿಎಂ ಕುರ್ಚಿ ಬದಲಾವಣೆ ವಿಚಾರಗಳು ನಡೀತಾ ಇದೆ.
ನೀವೇನು ಭವಿಷ್ಯ ಹೇಳೋರ?
ಆ ಥರ ಚರ್ಚೆಗಳು ಒಬ್ಬೊಬ್ರು ಮಾತಾಡ್ತಿದ್ದಾರೆ.
ಯಾರು ಮಾಡ್ತಿದ್ರು? ಯಾರು ಮಾತಾಡ್ತಿದ್ರು?
ಈಗ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರೆ DK Shivakumar ಅವ್ರಿಗೆ ಶಾಸಕರುಗಳ ಬೆಂಬಲ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ.
ಆಮೇಲೆ ಇನ್ನೇನು ಹೇಳಿದ್ರು?
ಹೌದು, ನಾನು 5 ವರ್ಷ
5 ವರ್ಷ ನಾನೇ ಸಿಎಂ ಅಂತ.
ಮುಗೀತಲ್ಲ, ಬಿಟ್ಬಿಡು, ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲಲ್ಲ, ಈಗ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಒಂದು ವಿಚಾರ ಏನಕ್ಕೆ ಹೊರಗಡೆ ಬಂತು?
ಅವ್ರು ಏನು ಹೇಳಿದ್ರು? CM ಏನು ಹೇಳಿದ್ರು? ಏನು ಹೇಳಿದ್ರು ಹೇಳಿ?
DK Shivakumar ಅವ್ರಿಗೆ ಇದು
ಅಲ್ಲ, ಏನು ಹೇಳಿದ್ರು ಅವರು?
ಬೆಂಬಲ ಇಲ್ಲ ಅಂತ ಹೇಳಿದಾರೆ ಸರ್.
ಆಮೇಲೆ ಏನು ಹೇಳಿದ್ರು?
ಈಗ ಹೆಂಗ್ ಬಂತು ಅಂತ ಸರ್?
ಆಮೇಲೆ ಏನು ಹೇಳಿದ್ರು?
ಆಮೇಲೆ 5 ವರ್ಷ ನಾನೇ ಅಂತ ಹೇಳಿದೆ ಸರ್.
ಆಯ್ತಲ್ಲ, 5 ವರ್ಷ ಆದ್ಮೇಲೆ that is the end of it.
ಅದು ಬೆಂಬಲದ ವಿಚಾರ ಏನಕ್ಕೆ ಬಂತು ಅಂತ ಸರ್?
Sir, Kabini ಜಲಾಶಯದ ಹಿನ್ನೀರಲ್ಲಿ ಸರ್, ಕಬಿನಿ ಜಲಾಶಯದ ಹಿನ್ನೀರಲ್ಲಿ ರಸ್ತೆ ನಿರ್ಮಾಣ ಇದೆ, ಅದನ್ನು ತೆರವುಗೊಳಿಸಿ ಅಂತ ಕಾವೇರಿ ನಿಗಮದಿಂದ ಯಾರೋ ದಿನೇಶ್ ರೆಡ್ಡಿ ಅನ್ನೋರು ನೋಟಿಸ್ ಕೊಟ್ಟರೆ ಇನ್ನೂ ತೆರವುಗೊಳಿಸಿಲ್ಲ ಸರ್.
ಈಗ ಅದು ಕಬಿನಿದು ನೀರಾವರಿ ಮೀಟಿಂಗ್ ಇದೆ, ಅದು ಚರ್ಚೆ ಮಾಡ್ತೀವಿ.
ಹೌದು ಸರ್.
ಅಲ್ಲ ಸರ್, ಈಗ ನಿಮ್ಮವರೇ ಎಲ್ಲ ತುಂಬಾ ಜನ ಮಾತಾಡ್ತಾರೆ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ಮತ್ತೆ ಅಕಸ್ಮಾತ್ ನಿರ್ಮಾಣ ಆಗ್ತದೆ ಸರ್ ಕೋಟೆಯಲ್ಲಿ.
ನಿಮ್ಮ ಪಕ್ಷದಲ್ಲೇ ಎಲ್ಲವೂ ನಿಮ್ಮ ಪಕ್ಷದಲ್ಲೇ ನಡೀತಿರೋ ಮಾತುಕತೆಗಳು, ಆದ್ರೆ ಉತ್ತರ ಸಿಗ್ತಾ ಇಲ್ಲ.
ಸಂಕ್ರಾಂತಿ ಅಂತೂ ನಡೆದೇ ನಡೀತದೆ.
ಕ್ರಾಂತಿ
ಸಂಕ್ರಾಂತಿ
ಸರ್, ಈಗ
ಕ್ರಾಂತಿ ಏನಿಲ್ಲ.
ಪಕ್ಷದಲ್ಲಿ ಏನಾದ್ರು ಕ್ರಾಂತಿ ಇದೆಯಾ ಸರ್?
ಅನುದಾನ, ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ
ಸರ್ಕಾರದಲ್ಲಿ
CM ಸ್ಪಷ್ಟ ಮಾಡಿದ್ಮೇಲೆ, ಸುರ್ಜೇವಾಲ ಅವರು ಸ್ಪಷ್ಟ ಮಾಡಿದ್ಮೇಲೆ, why are you asking the questions? Why are you asking the questions? Are you interested in creating disputes and disturbances?
ನಾವು ಕ್ರಿಯೇಟ್ ಮಾಡ್ತಿಲ್ಲ sir.
Then when they have said, when the AICC General Secretary in charge said, when the Chief Minister himself has said, why are you putting the question time and again?
sir
Sir, ಈಗ ದೀಕ್ಷೆ ಅನ್ನೋ ಮಾತು Sir
ಮುಗೀತಲ್ಲ,
5 ವರ್ಷ ಅವ್ರು ಹೇಳ್ತಾರೆ doctor.
sir
ಅರೆ, ಹೇಳಿದ ಮೇಲೆ ಇನ್ನೇನು ಹೇಳ್ತೀರಪ್ಪ?
ಅಲ್ಲ, ಡಿ ಕೆ ಶಿವಕುಮಾರ್ ಪರವಾಗೂ ಕೂಡ, ಡಿ ಕೆ ಶಿವಕುಮಾರ್ ಪರವಾಗಿ ಶಾಸಕರು ಕೂಡ ಡಿ ಕೆ ಶಿವಕುಮಾರ್ ಈ ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ಈಗಲೂ ಕೂಡ ಹೇಳಿಕೆಗಳು ಕೊಡ್ತಾ ಇದ್ದಾರೆ.
sir D K Shivakumar ದೀಕ್ಷೆ.
When the CM say, when the AICC General Secretary in charge say, that is the end of it.
ಯಾಕಂದ್ರೆ ಅವರು ಪಕ್ಷವನ್ನ ಕಟ್ಟಿದ್ರು, ಅಧಿಕಾರ ಬರೋದಕ್ಕೆ ಅವರು ಕೂಡ ಪಾತ್ರ ಜಾಸ್ತಿ ಇದೆ. ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತುಗಳು ನಿಮ್ಮ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು.
ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಅಲ್ವ ಅಣೆಕಟ್ಟು ಕಟ್ಟೋದು. ಅಣೆಕಟ್ಟು ಹೆಂಗೆ ಕಟ್ತೀವಿ ಹೇಳಿ? ಕಲ್ಲು ಮಣ್ಣು ಜಲ್ಲಿ ಎಲ್ಲ ತಗೊಂಡೋಗಿ ಎಲ್ಲ ಸೇರಿಸಿ ಸೇರಿಸಿ ಹಾಕ್ತೀವಿ. ಹನಿ ಹನಿ ಗೂಡಿದ್ರೆ ಹಳ್ಳ ಆಗ್ತದೆ. ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ. ಅದರಲ್ಲಿ ಡಿ ಕೆ ಶಿವಕುಮಾರ್ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಲ್ಲ ಅಂತ ಹೇಳಿದಾಗ ಯಾರಾದರೂ ಇಲ್ಲ ಅಂತ ಹೇಳೋಕ್ಕಾಗುತ್ತಾ?
ಯಾಕಂದ್ರೆ
ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು, ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ? ಪರಮೇಶ್ವರ್ 8 ವರ್ಷ ಆಗಿದ್ದರು, ದಿನೇಶ್ ಗುಂಡೂರಾವ್ ಆಗಿದ್ದರು, ದೇಶಪಾಂಡೆ ಆಗಿದ್ದರು. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಕೊಟ್ಟರು ಎಲ್ಲರ ಡ್ಯೂಟಿ. ನನ್ನನ್ನು ಸೇರಿಸಿ ಸಾಮಾನ್ಯ ಕಾರ್ಯಕರ್ತನಾಗಿದ್ರೂ ನಂದು ಜವಾಬ್ದಾರಿ ಪಕ್ಷ ಕಟ್ಟಿದೆ. There is no dispute.
Sir, Surjewala ಅವರು ನಡೆಸಿದಂಥ ಸಭೆಯಲ್ಲಿ ಸರ್ ಸರ್
doctor, ಒಂದು ನೀವು ಕೂಡ ಡಾಕ್ಟರ್, ನೀವು ಕೂಡ ಮುಖ್ಯಮಂತ್ರಿ ಆಗ್ತೀರಿ ಅಂತ ಹೇಳಿ ಒಂದು ಸಭೆಯಲ್ಲೂ ಕೂಡ ನಿಮ್ಮ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ನೀವು ಕೂಡ ಸಿಎಂ ನ ಕ್ಲೈಮ್ ಮಾಡಬೇಕು ಅಂತ ಹೇಳಿ.
ಪ್ರಸ್ತಾಪನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ. ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದೆ, ಮಾಡಾಗಿದೆ. ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದ್ದಾರೆ, ಸಿಎಂ ಹೇಳಿದಾರಲ್ವಾ? That question is not at all relevant ನಾವು.
ಅಲ್ಲ, ಯಾಕೆಂದ್ರೆ ದಲಿತ ಸಮುದಾಯಕ್ಕೆ ಸಿಎಂ ಹುದ್ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ, ಅದೊಂದು ಕೂಗು ಇದ್ದೇ ಇದೆಯಲ್ಲ.
sir sir Surjewala ಅವರು ಶಾಸಕ
ಈ ಎಲ್ಲ ಸಂಗತಿಗಳನ್ನು ಪರಾಮರ್ಶೋದು ಹೈಕಮಾಂಡ್ ಅಲ್ವಾ?
ಸರ್, ಸುರ್ಜೇವಾಲ ಅವರು ಶಾಸಕರ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಸಚಿವರ ಒಂದು ಹೊಂದಾಣಿಕೆ ವಿಚಾರವಾಗಿ, ಶಾಸಕರ ಬಗ್ಗೆ ಆ ವಿಚಾರವಾಗೆಲ್ಲ ಚರ್ಚೆ ಆಗಿದ್ದಾರೆ.
ಒಂದ್ ನಿಮಿಷ ಮಾತಾಡ್ಲಿರೋ.
ಆದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತುಗಳು.
ಅದು ಏನಾಗಿದೆ ಏನೋ ನಮ್ಗೆ ಗೊತ್ತಿಲ್ಲ. ಸೀಕ್ರೆಟಾಗಿ ಮಾಡಿದ್ದಾರೆ ಅವರು. ಇನ್ಚಾರ್ಜ್ ಸೆಕ್ರೆಟರಿ ಅವರು ಸರ್ಕಾರ ಹೆಂಗೆ ನಡೀತಾ ಇದೆ, ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, MLAಗಳ ಸಮಸ್ಯೆಗಳು ಏನಿದ್ದಾವೆ ಅದೆಲ್ಲ ಕ್ರೋಢೀಕರಿಸಿ ಆಡಳಿತ ಮಾಡೋರಿಗೆ, ಅಧಿಕಾರದವ್ರಿಗೆ ಸೂಚನೆ ಕೊಡಬೇಕಾಗುತ್ತೆ. So that is his duty. ಮಾಡಿದ್ದಾರೆ ಅದು, ಅದರಲ್ಲೇನು ತಪ್ಪಿಲ್ಲ.
ಸರ್, ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ KR ಕ್ಷೇತ್ರದ ಶಾಸಕರು ಹೇಳ್ತಾ ಇದ್ದಾರೆ ಸರ್.
ಅದೇ ಹೇಳ್ತೀವಲ್ಲಪ್ಪ, ಒಂದು 19ಕ್ಕೆ ಅದಕ್ಕೆ ಕರಿತಾ ಇದ್ದೀವಲ್ಲ.
ಸದನ ಸಮಾವೇಶ.
ಓಕೆ.
ಓಕೆ.